ನಮಸ್ಕಾರ ಸ್ನೇಹಿತರೆ, welcome to Saadhana Academy and Jnana Sadhana Kannada ಮಾಸಪತ್ರಿಕೆ ಮತ್ತು ತರಬೇತಿ ಸಂಸ್ಥೆ, ಬೆಂಗಳೂರು, ವಿಜಯನಗರ. ನಾನು ನಿಮ್ಮ ರಘು ಎನ್ ಕಡೂರ್. ಇವತ್ತು ಭಾರತ ಇತಿಹಾಸದಲ್ಲಿನ ಎರಡನೆಯ ಪ್ರಮುಖ ಘಟ್ಟವಾದ ಮಧ್ಯಯುಗ ಭಾರತ ಇತಿಹಾಸದಲ್ಲಿ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾವ ಯಾವ ಘಟಕಗಳಲ್ಲಿ, ಪ್ರಮುಖವಾಗಿ ಯಾವ ಯಾವ ಘಟಕಗಳಲ್ಲಿ ಪ್ರಶ್ನೆಗಳು ಬರಬಹುದು ಎಂಬ ಸಂಭವನೀಯತೆಯ ಕುರಿತು ಇಂಪಾರ್ಟೆಂಟ್ ಟಾಪಿಕ್ಸ್ನ ಕೊಡ್ತಾ ಹೋಗ್ತೀನಿ. ಈಗಾಗಲೇ ಹಿಂದಿನ ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಪ್ರಾಚೀನ ಭಾರತ ಇತಿಹಾಸದ ಬಗ್ಗೆ. ಸೊ ಈ ಒಂದು ಮಧ್ಯಯುಗ ಭಾರತದಲ್ಲಿ ಪ್ರಮುಖವಾಗಿ ಮೊದಲನೇ ಟಾಪಿಕ್ಕು ನೋಟ್ ಮಾಡ್ಕೋಬೇಕು ನೀವು ಅದನ್ನು. ದೆಹಲಿ ಸುಲ್ತಾನರು, ವೆರಿ ವೆರಿ ಇಂಪಾರ್ಟೆಂಟ್. ದೆಹಲಿ ಸುಲ್ತಾನರ ಬಗ್ಗೆ ಪ್ರಶ್ನೆಗಳು ಬರುವ ಸಾಧ್ಯತೆ ಹೆಚ್ಚಿರೋದ್ರಿಂದ ಇಂಪಾರ್ಟೆಂಟ್ ಟಾಪಿಕ್ ಅದು ದೆಹಲಿ ಸುಲ್ತಾನರು. ಸೊ ಅದರಲ್ಲಿ ಪ್ರಮುಖವಾಗಿ ಅವರ ಒಂದು 5 ಸಂತತಿಗಳ ಬಗ್ಗೆ ನೀವು ಅಧ್ಯಯನ ಮಾಡಬೇಕಾಗುತ್ತೆ. ಎಕ್ಸಾಂಪಲ್ ತುಘಲಕ್ ಸಂತತಿ ವೆರಿ ಇಂಪಾರ್ಟೆಂಟ್. ತುಘಲಕ್ ಇರ್ಬೋದು, ಖಿಲ್ಜಿ ಸಂತತಿ ಇರ್ಬೋದು, ಲೋಧಿ ಸಂತತಿ ಇರ್ಬೋದು, ಸೈಯದ್ ಸಂತತಿ ಇರ್ಬೋದು. ಸೊ ಇವುಗಳ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡಬೇಕಾಗತ್ತೆ. ಜೊತೆಗೆ ದೆಹಲಿ ಸುಲ್ತಾನರ ಕಾಲದಲ್ಲಿ ಆದಂತಹ ಕಂದಾಯ ಪದ್ಧತಿ ಇರ್ಬೋದು, ತೆರಿಗೆ ಪದ್ಧತಿ ಇರ್ಬೋದು, ಆಡಳಿತ ಪದ್ಧತಿ, ಸೈನ್ಯ ಪದ್ಧತಿ, ಅವರ ಕಾಲದಲ್ಲಿ ರಾಜರುಗಳ ಮನೆತನಗಳ ಆಳ್ವಿಕೆಯ ಕಾಲದಲ್ಲಿ ಭೇಟಿ ನೀಡಿದ ವಿದೇಶಿ ಪ್ರವಾಸಿಗಳಿರ್ಬೋದು, ಅವರ ಹೇಳಿಕೆಗಳಿರ್ಬೋದು. ಕೆಲವೊಂದು ಸತಿ ಸ್ಟೇಟ್ಮೆಂಟ್ ಕೇಳ್ತಾನೆ, ಅರ್ಥ ಆಯ್ತಾ? ಜೊತೆಗೆ ಅವರ ಬಿರುದುಗಳಿರ್ಬೋದು. ಮತ್ತು ಲಾಸ್ಟು ಇವನ್ ಪ್ರೀವಿಯಸ್ಸಲ್ಲಿ ನಿಮಗೆ ಏನ್ಷಿಯಂಟ್ ಹಿಸ್ಟ್ರಿಯಲ್ಲಿ ಮಾತಾಡ್ದಂಗೆ ಬಿರುದುಗಳ ಬಗ್ಗೆ ಪ್ರಶ್ನೆಗಳು ಬರುವ ಸಾಧ್ಯತೆಗಳು ಹೆಚ್ಚಿರ್ತವೆ, ನೆನ್ಪಿಟ್ಕೊಳ್ಳಿ. ಅದೊಂದು ಪಾಯಿಂಟ್ ಬಿಟ್ಟಿದ್ದೆ ಅನ್ಸುತ್ತೆ ನಾನು. ಒಟ್ಟಾರೆ ಇತಿಹಾಸ ಅಂದರೆ ಹಿಸ್ಟ್ರಿಯಲ್ಲಿ ಯಾವುದೇ ರಾಜಮನೆತನ ಅಥವಾ ಸಾಮ್ರಾಜ್ಯ ಇರಲಿ, ಅವ್ರಿಗೆ ಸಂಬಂಧಪಟ್ಟಂಗೆ ಇಷ್ಟು ಪಾಯಿಂಟ್ ನೀವು ಮರೆದಂಗೆ ಫೋಕಸ್ ಮಾಡಬೇಕಾಗತ್ತೆ. ಕೇಳಿಸ್ಕೊಳ್ಳಿ, ಯಾವುದೇ ಎನಿ ಹಿಸ್ಟ್ರಿಯಲ್ಲಿ ಯಾವುದೇ ರಾಜಮನೆತನ ಇರಲಿ ಅಥವಾ ಯಾವುದೇ ಯಾವುದು ಆಡಳಿತಗಾರರಿರಲಿ ಅಥವಾ ಅರಸನಿರಲಿ, ಅವರ ಕಾಲದಲ್ಲಿ ಆದಂತಹ ಸಾಮಾಜಿಕ ಪದ್ಧತಿಗಳು, ಬೆಳವಣಿಗೆಗಳು, ಆರ್ಥಿಕ ಬೆಳವಣಿಗೆಗಳು, ಧಾರ್ಮಿಕ ಸುಧಾರಣೆಗಳು, ಸಾಹಿತ್ಯ ಕ್ಷೇತ್ರಕ್ಕೆ ಕೊಡುಗೆಗಳು, ಮತ್ತು ಕಲೆ ಮತ್ತು ವಾಸ್ತುಶಿಲ್ಪ, ದೇವಾಲಯಗಳ ನಿರ್ಮಾಣ ಅಥವಾ ಬಿರುದುಗಳು, ಅವರಿಗೆ ಸಂಬಂಧಪಟ್ಟ ಬಿರುದುಗಳಿರ್ಬೋದು, ಆ ಒಂದು ಆಳ್ವಿಕೆ ಕಾಲದಲ್ಲಿ ಭೇಟಿ ನೀಡಿದ ವಿದೇಶಿ ಪ್ರವಾಸಿಗಳಿರ್ಬೋದು ಅಥವಾ ಕವಿಗಳಿರ್ಬೋದು, ಅವರ ಕೃತಿಗಳಿರ್ಬೋದು. ಸೊ ಇಷ್ಟನ್ನ ನೀಟಾಗಿ ಅಧ್ಯಯನ ಮಾಡಬೇಕು ನೀವು. ಎನಿ ಹಿಸ್ಟ್ರಿಯಲ್ಲಿ ಯಾವುದೇ ಟಾಪಿಕ್ ತಗೊಂಡ್ರೆ ಈ ಒಂದು ಏರಿಯಾ ಮೇಲೆ ನೀವು ಹೆಚ್ಚು ಫೋಕಸ್ ಕೊಡಬೇಕು. So come to the point, ಮಧ್ಯಯುಗಕ್ಕೆ ಬನ್ನಿ. ಸೊ ದೆಹಲಿ ಸುಲ್ತಾನರಲ್ಲೂ ಕೂಡ ಈ ಒಂದು ಪಾಯಿಂಟ್ಗಳನ್ನ ನೀವು ಕವರ್ ಮಾಡ್ಕೋಬೇಕಾಗುತ್ತೆ. ಸಂಪೂರ್ಣವಾಗಿ ದೆಹಲಿ ಸುಲ್ತಾನರ ಬಗ್ಗೆ ಅಧ್ಯಯನ ಮಾಡಬೇಕು, ಜೊತೆಗೆ ಸಂತತಿಗಳ ಬಗ್ಗೆ. ಕ್ಲಿಯರ್? ಈ ಒಂದು ತುಘಲಕ್ ಸಂತತಿ ಇಂಪಾರ್ಟೆಂಟ್ ಸ್ವಲ್ಪ ಅದರಲ್ಲಿ, ಅದಕ್ಕೊಂಚೂರು ಫೋಕಸ್ ಜಾಸ್ತಿ ಹಾಕಿ. ಸೊ ನಂತರ ಮೊಘಲರು, ಸೆಕೆಂಡ್ ಪಾಯಿಂಟ್ ಮೊಘಲರು. ಸೊ ಮೊಘಲರು ಅಂತ ಬಂದ ತಕ್ಷಣ ನಮ್ಗೆ ನೆನಪಾಗೋದು first point very very important person Akbar. Akbar ಬಗ್ಗೆ ಸ್ವಲ್ಪ ಪ್ರಶ್ನೆಗಳು ಬರ್ತಾವೆ ಪದೇ ಪದೇ. ಸೊ ಅವ್ರ ಬಗ್ಗೆ ಹೆಚ್ಚಿನ ಫೋಕಸ್ ಮಾಡಿ. ಸೊ ಅಕ್ಬರ್ ಅವರ ಒಂದು ಕೃತಿಗಳಿರ್ಬೋದು, ಅವನ ಆಡಳಿತ ಪದ್ಧತಿ ಸೇಮ್ ಹೇಗೆ ಹಿಸ್ಟ್ರಿ, ಅವನ ಒಂದು ಬಿರುದುಗಳಿರ್ಬೋದು, ಅವನ ಆಸ್ಥಾನಕ್ಕೆ ಭೇಟಿ ನೀಡಿದ ಕವಿಗಳು, ಅವರ ಕೃತಿಗಳು, ಸೊ ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಅವರ ಒಂದು ಸಾಹಿತ್ಯ ಕೊಡುಗೆಗಳು, ಕಲೆ ಮತ್ತು ವಾಸ್ತುಶಿಲ್ಪ, ಅವರ ಸೈನ್ಯ ಪದ್ಧತಿ. ಸೊ ಒಟ್ಟಾರೆ ದೆಹಲಿ ಸುಲ್ತಾನರಿರ್ಬೋದು, ಮೊಘಲರಿರ್ಬೋದು, ಒಟ್ಟಾರೆ ಈ ಮೈನ್ ಪಾಯಿಂಟ್ ಹೇಳಿದ ಲಾಸ್ಟಲ್ಲಿ ಅಷ್ಟು ಪಾಯಿಂಟ್ನ ನೀವು ಗಮನದಲ್ಲಿ ಇಟ್ಕೊಂಡು ಅಭ್ಯಾಸ ಮಾಡಬೇಕಾಗುತ್ತೆ. ಸೊ ನಂತರ ರಜಪೂತರಿರ್ಬೋದು. ಆಮೇಲೆ ಇನ್ನೊಂದು ವೆರಿ ಇಂಪಾರ್ಟೆಂಟ್, ರಜಪೂತರು ಕೂಡ ಇವರು ಸಹ ಮಧ್ಯಯುಗದಲ್ಲೇ ಬರ್ತಾರೆ. ಇವನ್ ವಿಜಯನಗರ ಸಾಮ್ರಾಜ್ಯ ಕೂಡ ಮಧ್ಯಯುಗದ ಕೊನೆಯಲ್ಲಿ ಅವರು ಕೂಡ ಎಂಟ್ರಿ ಆಗ್ತಾರೆ. ವಿಜಯನಗರ ಸಾಮ್ರಾಜ್ಯ ದಕ್ಷಿಣ ಭಾರತದಲ್ಲಿ ಅದು ಕೂಡ ಮಧ್ಯಯುಗದಲ್ಲಿ ಬರುತ್ತೆ. ಬಟ್ ಕರ್ನಾಟಕ ಹಿಸ್ಟ್ರಿಯಲ್ಲಿ ಸಂಪೂರ್ಣವಾಗಿ ನಿಮಗೆ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ನಿಮಗೆ ಅಧ್ಯಯನದ ಒಂದು ಘಟಕಗಳನ್ನ ತಿಳಿಸ್ಕೊಡ್ತೀನಿ ಅಲ್ಲಿ. ಸೊ ಇಲ್ಲಿ ಬಂದರೆ ಇನ್ನು ಗಜ್ನಿಗಳು, ಮಧ್ಯಯುಗದಲ್ಲಿ ಪ್ರಮುಖವಾಗಿ ಗಜ್ನಿ, ಗೋರಿಗಳು, ಮಹಮ್ಮದೀಯರ ಆಳ್ವಿಕೆ, ಸೊ ಇವ್ರ ಬಗ್ಗೆನೂ ಕೂಡ ನೀವು ಫೋಕಸ್ ಮಾಡಬೇಕಾಗುತ್ತೆ. ಇಷ್ಟು ಪಾಯಿಂಟ್ಸ್ ನೆನ್ಪಿಟ್ಕೊಳ್ಳಿ. ಸೊ ನಂತರ ಪ್ರಮುಖವಾಗಿ ಸುಧಾರಣೆಗಳು, ಧಾರ್ಮಿಕ ಕ್ಷೇತ್ರದ ಸುಧಾರಣೆ, ಧಾರ್ಮಿಕ ಸುಧಾರಣಾ ಚಳುವಳಿಗಳು, ಅದು ವೆರಿ ಇಂಪಾರ್ಟೆಂಟ್ ಟಾಪಿಕ್. ಅದರಲ್ಲೂ ಕೂಡ ಅದರಲ್ಲಿ ಪ್ರಮುಖವಾಗಿ ಗೊತ್ತಿದ್ದೀರ, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಶಂಕರಾಚಾರ್ಯರು, ಬಸವೇಶ್ವರರು. ಸೊ ಇವ್ರ ಬಗ್ಗೆ ಪ್ರಶ್ನೆಗಳು ಬರುವ ಸಾಧ್ಯತೆ ಹೆಚ್ಚಿರುತ್ತೆ. ಸೊ ನಂತರ ಭಕ್ತಿ ಪಂಥ ಚಳುವಳಿಗಳು. ಸೊ ಭಕ್ತಿ ಪಂಥ ಚಳುವಳಿಗಳು ಅಂದರೆ ನಿಮಗೆಲ್ಲ ಗೊತ್ತಿರಬೇಕು, ಗುರುನಾನಕ್, ಅರ್ಥ ಆಯ್ತಾ, ಮೀರಾಬಾಯಿ. ಸೊ ಇವ್ರ ಬಗ್ಗೆ ಪ್ರಶ್ನೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿರ್ತವೆ. ಸೊ ನಂತರ ಧಾರ್ಮಿಕ ಸಾಮಾಜಿಕ ಸುಧಾರಣಾ ಚಳುವಳಿಗಳು, ಧಾರ್ಮಿಕ ಸುಧಾರಣೆ ಆಯಿತು, ಭಕ್ತಿ ಪಂಥ ಆಯಿತು, ಸಾಮಾಜಿಕ ಸುಧಾರಣಾ ಚಳುವಳಿಗಳು. ಸೊ ಸಾಮಾಜಿಕ ಸುಧಾರಣಾ ಚಳುವಳಿಗಳಲ್ಲಿ ಪ್ರಮುಖವಾಗಿ ಈ ಸಮಾಜ, ಆರ್ಯ ಸಮಾಜ, ಸೊ ಇದ್ರ ಬಗ್ಗೆ ಪ್ರಶ್ನೆಗಳು ಬರೋ ಸಾಧ್ಯತೆ ಇದೆ. ಬ್ರಹ್ಮ ಸಮಾಜ, ಸತ್ಯಶೋಧಕ, ಸೊ ಜೊತೆಗೆ ರಾಮಕೃಷ್ಣ ಮಿಷನ್. ಸೊ ಈ ಒಂದು ಘಟಕಗಳಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಫೋಕಸ್ನ ಹೆಚ್ಚಿನದಾಗಿ ಕೊಡಬೇಕಾಗತ್ತೆ. ಸೊ ಇಷ್ಟೆಲ್ಲ ಆದಮೇಲೆ ಒಟ್ಟಾರೆಯಾಗಿ ಎಗೈನ್ ಫಸ್ಟಿಗೆ ಹೇಳಿದ್ನಲ್ಲ, ಯಾವುದೇ ಎಲ್ಲ ರಾಜಮನೆತನಗಳ ಆಡಳಿತ, ಆರ್ಥಿಕ, ಇವರ ರಾಜರುಗಳ ಬಿರುದುಗಳು, ಅವರ ಆಡಳಿತಾವಧಿಯಲ್ಲಿ ಭೇಟಿ ನೀಡಿದ ಕವಿಗಳು, ಅರ್ಥ ಆಯ್ತಾ, ವಿದೇಶಿ ಪ್ರವಾಸಿಗರು, ಸಾಹಿತ್ಯ ಕೊಡುಗೆಗಳು. ಸೊ ಇವ್ರ ಬಗ್ಗೆ ನೀವು ಸ್ವಲ್ಪ ಹೆಚ್ಚಿನದಾಗಿ ಫೋಕಸ್, ಕಲೆ ಮತ್ತು ವಾಸ್ತುಶಿಲ್ಪ, ಎಗೇನ್ ರಿಪೀಟೆಡ್, ಇಷ್ಟು ನೀವು ಪಾಯಿಂಟ್ನ ಎಲ್ಲ ಸಾಮ್ರಾಜ್ಯದಲ್ಲೂ ಓದಲೇಬೇಕಾಗುತ್ತೆ. ಹಿಸ್ಟ್ರಿ ಅಂದರೆ ಈ ಪಾಯಿಂಟ್ಗಳು ಇಟ್ಕೊಂಡೇ ನೀವು ಓದಬೇಕು. ಮತ್ತು ಸುಮ್ಮನೆ ಅವ್ರ ಕತೆ, ಪುರಾಣ, ಕೌಟುಂಬಿಕ ಜೀವನ ಅವೆಲ್ಲ ಅವು ಕೆಲವೊಂದು ಬರ್ತವೆ ಎಲ್ಲಿ ಜೈನ ಧರ್ಮ ಬೌದ್ಧ ಧರ್ಮದಲ್ಲಿ, ಅದ್ರ ಮೇಲೂ ಪ್ರಶ್ನೆಗಳು ಬರ್ತವೆ. ಅದನ್ನೆಲ್ಲ ಹೇಳಿದ್ದೀನಿ, ಆವಾಗಲೇ ಮಾತಾಡಿದ್ವಿ ಪ್ರಾಚೀನ ಭಾರತ ಇತಿಹಾಸದಲ್ಲಿ. ಸೊ ಒಟ್ಟಾರೆ ಈ ಆಧುನಿಕ ಭಾರತ, ಮಧ್ಯಯುಗ ಭಾರತ ಅಥವಾ ಸಾಮ್ರಾಜ್ಯಗಳ ಆಡಳಿತ ಅಂತ ಬಂದಾಗ ನೀವು ಫೋಕಸ್ ಮಾಡಬೇಕಾದಲ್ಲಿ ಅವರ ತೆರಿಗೆ ಪದ್ಧತಿ, ಅವರ ಆಡಳಿತ ಪದ್ಧತಿ, ಅವರ ಕಲೆ ಮತ್ತು ವಾಸ್ತುಶಿಲ್ಪ ಕೊಡುಗೆಗಳು, ಅವರ ಸಾಹಿತ್ಯಿಕ ಕೊಡುಗೆಗಳು, ಅರ್ಥ ಆಯ್ತಾ, ಅವರ ಬಿರುದುಗಳು ಮತ್ತು ಅವರ ಆಸ್ಥಾನಕ್ಕೆ ಭೇಟಿ ನೀಡಿದ ಕವಿಗಳು, ಕೃತಿಗಳು. ಸೊ ಇಷ್ಟನ್ನು ನೀವು ಹೈಲೈಟ್ ಫೋಕಸ್ ಮಾಡಿ ಅಂತ ತಿಳಿಸ್ತಾ ಸೊ ಇವತ್ತಿನ ವಿಡಿಯೋ ಮುಗಿಸ್ತಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಆಲ್ the best. Ugadi ಹಬ್ಬ ಆಸುಪಾಸಿನಲ್ಲಿದ್ದೀವಿ, ಎಲ್ಲರಿಗೂ ಯುಗಾದಿ ಹಬ್ಬದ ಅಡ್ವಾನ್ಸ್ ಶುಭಾಶಯಗಳು. ಹೊಸ ವಸಂತ ಮತ್ತೆ ರಿಪೀಟ್ ಮಾಡ್ತೀನಿ, ಈ ಒಂದು ಯುಗಾದಿ ಹಬ್ಬದ ಒಂದು ನೀವು ಆಚರಣೆ ಇದೆಯಲ್ಲ, ನೆಕ್ಸ್ಟ್ ಮುಂದಿನ ಯುಗಾದಿ ಹಬ್ಬಕ್ಕೆ ನೀವು ಒಂದು ಫೈನಲ್ ಲಿಸ್ಟಲ್ಲಿ ಇರಬೇಕು. ಆ ಥರ ಒಂದು ಕನಸಿಟ್ಕೊಂಡು ಓದಿ, ಒಳ್ಳೆಯದಾಗಲಿ. Wish you all the best. ಮತ್ತೆ ಸಿಗೋಣ.
ಮುಂದಿನ ವಿಡಿಯೋದಲ್ಲಿ. ನೆಕ್ಸ್ಟ್ ಆಧುನಿಕ ಭಾರತ ಡಿಸ್ಕಸ್ ಮಾಡ್ತೀನಿ. ಸೊ ಫಸ್ಟ್ ಇವಾಗ ಎಲ್ಲ ಸಬ್ಜೆಕ್ಟ್ಗಳನ್ನ ಟಾಪಿಕ್ ನಿಮಗೆ ವಿಡಿಯೋ ಬಿಡ್ತೀನಿ ನೆಕ್ಸ್ಟ್ ವೀಕ್ ಒಳಗಡೆ, ಒಂದು ವಿತಿನ್ 10 ಡೇಸ್ ಒಳಗಡೆ ಎಲ್ಲ ಟಾಪಿಕ್ ವಿಡಿಯೋನ ಬಿಟ್ಬಿಡ್ತೀನಿ. ಈಗಾಗಲೇ ಬಿಟ್ಟಿರೋ ಟಾಪಿಕ್ಗಳು ಕಾನ್ಸ್ಟಿಟ್ಯೂಷನ್ ಇದೆ, ಅಭ್ಯಾಸ ಮಾಡಿ. ಪ್ರಾಚೀನ ಭಾರತ ಇತಿಹಾಸ ಇದೆ, ಮಧ್ಯಯುಗ ಭಾರತ, ಇವನ್ನ ಇಷ್ಟನ್ನು ಈ ಟಾಪಿಕ್ ನೀವೆಲ್ಲ ನೀವು ಕಂಪ್ಲೀಟ್ ಎಲ್ಲ ಟಾಪಿಕ್ ಮುಗಿಸ್ಬೇಕು ನೀವು. ಮತ್ತೆ ಇವಾಗಲೇ ನಾವು ಈ ಟಾಪಿಕ್ ಮಾತ್ರ ಕುತ್ಕೊಂಡು ನೋಟ್ಸ್ ಮಾಡಕ್ಕೆ ಕುತ್ಕೋಬೇಡಿ. ಮೇಲೆ ಇನ್ನು ಮುಂಚೆ ಏನು ಟೆಕ್ನಿಕ್ ಹೇಳಿದ್ದೀನಿ ಆ ಥರ ಕುತ್ಕೊಂಡು ಮೊದಲು ಫಸ್ಟ್ ರೌಂಡ್ ರೀಡಿಂಗ್ ಮಾಡಿ, ಸೆಕೆಂಡ್ ರೌಂಡ್ ವಿತ್ ರೀಕಾಲ್ ಮಾಡ್ಕೊಂಡು ರೀಡಿಂಗ್ ಮಾಡಿ, ಮೂರನೇ ರೌಂಡ್ ಮೇಕ್ ಎ ನೋಟ್ಸ್ ಮಾಡ್ಕೊಂಡು ನಂತರ ಇದು ನಿಮಗೆ ಈ ಒಂದು ಏರಿಯಾ ಮೇಲೆ ಸ್ವಲ್ಪ ಫೋಕಸ್ನ ಜಾಸ್ತಿ ಮಾಡಬೇಕಂತ ಹೇಳಿದ್ದೀನಿ. ಎಲ್ಲವನ್ನೂ ಓದಬೇಕು, ಜೊತೆಗೆ ಈ ಒಂದು ಏರಿಯಾಗಳು, ಈ ಒಂದು ಘಟಕಗಳಿಗೆ ಅತಿ ಹೆಚ್ಚು ಫೋಕಸನ್ನು ಕೊಟ್ಟು ಅವನು ನೆನಪಲ್ಲಿ ಇರಬೇಕು, ಇದು ನೆನಪಲ್ಲಿ ಇರಬೇಕು, ಎಕ್ಸಾಮಲ್ಲಿ ನೆನಪಿರಲಿ. ಓಕೆನಾ? ಎಸ್, ಮತ್ತೆ ಸಿಗೋಣ. Thank you. ಇವೆಲ್ಲ ಮುಗಿದ ಮೇಲೆ ನಿಮಗೆ ಕ್ವಶನ್ಗಳು, ಪ್ರಶ್ನೆಗಳು ಯಾವ ರೀತಿ ಕೇಳ್ತಾನೆ ಅಂತ ಹೇಳ್ತೀನಿ, ಅರ್ಥ ಆಯ್ತಾ? ಪ್ರಶ್ನೆಗಳು ಯಾವ ರೀತಿ ಬರ್ತವೆ, ಯಾವ ರೀತಿ ನಿಮ್ಮನ್ನು ಮೈಂಡ್ನ ಟೆಸ್ಟ್ ಮಾಡ್ತಾರೆ, ಇವ್ಯಾಲ್ಯೂಯೇಷನ್ ಮಾಡ್ತಾರೆ, ಕ್ವಶನ್ ವೇಟೇಜ್ ಹೆಂಗಿರುತ್ತೆ, ಅರ್ಥ ಆಯ್ತಾ? ಅದನ್ನು ನಾನು ನಿಮಗೆ ಡಿಸ್ಕಸ್ ಮಾಡ್ತೀನಿ. ಪ್ರಶ್ನೆಗಳು ಯಾವ ಯಾವ ರೀತಿ ಬರುತ್ತೆ ಅನ್ನೋದನ್ನ ಈ ಎಲ್ಲ ವಿಷಯಗಳನ್ನ, ಘಟಕಗಳನ್ನು ಮುಗಿಸಿದ ನಂತರ ಚರ್ಚೆ ಮಾಡ್ತೀನಿ. ಓಕೆನಾ? ಅಲ್ಲಿವರೆಗೂ ಚೆನ್ನಾಗಿ ಅಭ್ಯಾಸ ಮಾಡಿ, ಒಳ್ಳೆಯದಾಗಲಿ. ಮತ್ತೆ ಸಿಗೋಣ. ನಮಸ್ಕಾರ.